yellowrige horata beke ರಾಯಬಾಗ್ ವಕೀಲ ಸಂಘದ ಯುವ ಅಂತ ಸಂತೋಷ್ ಪಾಟೀಲ್ ಅನ್ನಂಥವ್ರನ್ನ ಅಪಹರಣ ಮಾಡಿಕೊಂಡು ಹೋಗಿ ಅವ್ರ ಮರ್ಡರ್ ಮಾಡಿ ಅಲ್ಲಿ ರಾಮ್ ಬೆಂಗಳೂರು ಸಮೀಪ ರಾಮನಗರ ಸಮೀಪ ಗುಡ್ಡದಲ್ಲಿ ಎಸೆದು ಹೋಗಿದ್ದಾರೆ ಇದರಲ್ಲಿ ಪೊಲೀಸರ ವೈಫಲ್ಯ ನಾನು ಹೇಳಂಗಿಲ್ಲ ಯಾಕಂದ್ರೆ ಪೊಲೀಸರು ಅದ್ರ ಪತ್ತೆ ಹಚ್ಚಿದ್ದಾರೆ ಅದು ಇನ್ನೊಬ್ಬರ ತುಡುಗಿನ ಕೇಸ್ ತಪ್ ಕೇಸ್ನಲ್ಲೇ ತಂದಂಥ ಆರೋಪಗಳನ್ನ ಮಾಡಿದಾಗ ಅವರ ಆರೋಪಿಗಳನ್ನ ಬಾಯ ಬಿಡಿಸಿದ್ದಾರೆ ಅವಾಗ ಅದು ಏನಾಗೈತೆ ಅನ್ನುವಂಥದ್ದು ಪ್ರಕರಣ ಬೆಳಕಿಗೆ ಬಂದದ ಅದರಲ್ಲಿ ಎಸ್ ಪಿ ಅವರು ಕೂಡ ನಿನ್ನೆ ನಾವು ಹೋಗಿ ಭೇಟ ಆದಾಗ ಅವರು ಸಂಪೂರ್ಣ ಸ್ಪಂದನೆ ಮಾಡಿದ್ದಾರೆ ಇನ್ವಿಟೇಷನ್ ಇನ್ವೆಸ್ಟ್ ಇನ್ವಿಟೇಷನ್ ಯೋಗ್ಯ ರೀತಿಯಲ್ಲಿ ಮಾಡ್ತೀವಿ ಮತ್ತೆ ನಿನ್ನೆ ಕೂಡ ಒಬ್ಬ ಆರೋಪಿ ನಂಬರ್ ಅನ್ನೋರನ್ನ ಅರೆಸ್ಟ್ ಮಾಡಿದ್ದಾರೆ ಅವರು ಎನ್ ಟಿ ಬೇಲ್ ಇರುವಂತ ಇಬ್ಬರು ವಕೀಲರನ್ನ ನಾವು ಬರೋದಲ್ಲ ಮತ್ತೆ ಉಳಿಯೋರು ವಿಡ್ರಾ ವುಡ್ರಾ ಆಯ್ತು ಅಂದ್ರೆ ಬೇಲ್ ಕೆಲಸ ಅವ್ರನ್ನೂ ಕೂಡ ಅರೆಸ್ಟ್ ಮಾಡ್ತೀವಿ ನಾವು ಸೀರಿಯಸ್ ಆಕ್ಷನ್ ತಗೋತೀವಿ ಅನ್ನೋ ಒಂದು ಮಾತನ್ನು ಕೊಟ್ಟರೆ ನಾವು ಇವತ್ತು ಪ್ರತಿಭಟನೆ ಮಾಡಿದ ಉದ್ದೇಶ ಸರ್ಕಾರ ಬಂದಾಗಿಂದ ಈ ವಕೀಲರ ಮೇಲೆ ಬಹಳಷ್ಟು ಮಾನಂತಿಕ ಹಲ್ಲೆಗಳಾಗತ್ತವ ಕೋರ್ಟ್ ಪ್ರವಾಸ ಹಲ್ಲೆಗಳಾಗತ್ತಾವ ಮರ್ಡರ್ ಆಗತ್ತವ್ ಇದೇ ಬಿಜಾಪುರದಲ್ಲಿ ಅಲ್ಲೇ ಕೋರ್ಟ್ ಇದ್ರಿಗೆನೆ ಅಹ್ ಹಗಲಿನೇ ಅವ್ರನ್ನ ಇನ್ನೋ ಕಾರನ್ ಗುದ್ದಿ ಒಂದು ಮೂರು ಮುಂದೆ ಮರ್ ಮಾಡ್ರ ಇದೆ ಇಂತ ಕೇಸ್ಗಳು ಈ ಹುಡುಗನು ಕೋರ್ಟ್ಗೆ ಬರೋ ಸಂದರ್ಭದಲ್ಲಿ ಯುವ ನ್ಯಾಯವಾದಿ ಕೋರ್ಟ್ಗೆ ಬರೋ ಸಂದರ್ಭದಲ್ಲಿ ಅವ್ರದ್ದು ಏನಾದ್ರು ಆಸ್ತಿಗಳು ಜಗಳಿದ್ರೆ ಅಂತಮರಂಗಿರ್ಬೇಕು ವಕೀಲರಲ್ಲ ಇಡೀ ನಮ್ಮ ರಾಜ್ಯದ ವಕೀಲರಿಗೆ ನಾವು ಒಂದು ವಿನಂತಿ ಮಾಡ್ತೀನಿ ಆ ವಕೀಲರಂದ್ರೆ ಇರಬೇಕು ಒಂದು ಯಾವುದೇ ಒಂದು ಆಸ್ತಿ ಸಲುವಾಗಿ ಇಂಥ ಯುವ ನ್ಯಾಯವಾದಿಗಳನ್ನ ಮರ್ಡ್ರ್ ಮಾಡುವಂತ ಗೋಜಿಗೆ ಅವ್ರು ಏನು ಇನ್ವಾಲ್ವ್ ಆದಾರಲ್ಲ ಇವ್ರ ಮೇಲೆ ಸೀರಿಯಸ್ ಆಕ್ಷನ್ ಸರ್ಕಾರ ತೆಗೆದುಕೊಳ್ಬೇಕು ಮತ್ತು ಎಸ್ ಪಿ ಅವರಿಗೆ ಡೈರೆಕ್ಷನ್ ಕೊಟ್ಟು ಈ ಎರಡು ಕೇಸ್ ಇದು ಗೋಕಾಕದಲ್ಲಿ ಗಿಡ್ನವರನ್ನ ವಕೀಲರು ಆ ಹಾಡುಗಳನ್ನ ಓಪನ್ ಗಟರ್ದಾಗ ಬಿಡಿತಾರೆ ಘಟರ್ದಾಗ ಗಿಡ್ನವ್ರ್ ಇಲ್ಲ ವಕೀಲಂದ್ರೆ ಅವ್ನ ಬಿಡಿಯೋದು ಓಪನ್ ಆಗಿ ಇದು ಮಾಡುವುದು ಏನೋ ತಂತೆ ತಕರ ಕುಂತ ಹೇಳಬೇಕು ಗಡ್ರ ಹಡ್ಡುವ ಸಂದರ್ಭದಲ್ಲಿ ಅವನನ್ನು ಬಿಡುವಂತ ಕಾರ್ಯ ನಡಿತದವ್ ಇದು ಅಗದಿ ರೋಷ ರೇಷವಾಗಿ ವಕೀಲರ ಅಗೇನ್ಸ್ಟ್ ಇದಾಗ್ತದವ ಮತ್ತೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ವಕೀಲರದಾರ ಕಾನೂನು ಸಚಿವರು ವಕೀಲರದಾರ ವಕೀಲರ ಬಗ್ಗೆ ಸೇಫ್ಟಿ ಆದಂತ ಮೆಜರ್ ಸರಿಯಾಗಿ ಇನ್ನೂ ತೋ ಇರಲ್ಲ ನೀವು ಈಗ ವಕೀಲರ ಪ್ರೊಟೆಕ್ಷನ್ ಆಕ್ಟ್ ಮಾಡಿದ್ರೆ ಅದನ್ನು ಸಂಪೂರ್ಣ ಇಂಪ್ಲಿಮೆಂಟ್ ಆಗತ್ತಲ್ಲ ಅದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಕಾನೂನು ಸಚಿವರಿಗೆ ಗೃಹ ಮಂತ್ರಿಗಳ ಒಂದು ವಿನಂತಿ ಏನಂದ್ರೆ ವಕೀಲರ ಪ್ರೊಟೆಕ್ಷನ್ ಸಲುವಾಗಿ ಒಂದು ಯೋಗ್ಯವಾದಂತ ಕ್ರಮಗಳನ್ನು ತೆಗೆದುಕೊಳ್ಬೇಕು ಇಂತ ಇನ್ನ ಕ್ರೈಮ್ ಗಳು ಆಗೋದನ್ನು ನೋಡಬೇಕು ಇದರಲ್ಲಿ ಈ ಕೇಸ್ನಲ್ಲಿ ಕೂಡ ಇದ್ದದ್ದಂಗೆ ಹೇಳುವ ಯಾರು ಯಾವುದೂ ಮರಿ ಮುಚ್ಚಿಲ್ಲ ಆಗಿನ ಪಿ ಐ ಅವರಿಗೆ ಅಲ್ಲಿ ವಕೀಲ ಸಂಘದವರು ಆ ಮನೆಯವರು ಹೋಗಿ ಫಿರ್ಯಾದಿ ಕೊಟ್ಟಿದ್ದಾರೆ ಕಿಡ್ನಾಪ್ ಆಗಿನ್ ಹುಡುಗ್ ಅಂತೇಳಿ ಹತ್ತುವರಿ ಪೊನ್ನ ಕೋರ್ಟ್ ಬರುವಂತ ಆದಾಗ ಹೇಳ್ಗಳು ಇಮಿಡಿಯಟ್ಲಿ ಆಕ್ಷನ್ ತೊಂದ್ರೆ ಹುಡುಗ ಬದುಕಬೋದಿತ್ತು ಬದುಕೋ ಬದುಕೋ ಚಾನ್ಸಸ್ ಇತ್ತು ಅವಾಗ ಅದೊಂದು ಸ್ವಲ್ಪ ಅವ್ರು ನಿರ್ಲಕ್ಷ್ಯ ಮಾಡ್ತಾರೆ ಆದ್ರೆ ಮುಂದಿನ ದಲ್ಲಿ ಪಿ ಐ ಅವರು ಸರಿಯಾಗಿ ಕೆಲಸ ಮಾಡ್ತಾರೆ ಅದನ್ನ ಹಿಡಿದಾರ ಆರೋಪಿ ಹಿಡಿದಾರೆ ಆದ್ರೆ ಸುಲವಾ ಇನ್ನು ಜಾಗೃತಿ ಅಂದ್ರೆ ಪೊಲೀಸರು ಇನ್ಫಾರ್ಮೇಶನ್ ಬಂದ್ ಕೂಡ ಜಾಗೃತಿ ಕೆಲಸ ಮಾಡಬೇಕು ಬೇರೆ ವಕೀಲರು ಇರಲಿ ಬೇರೆ ಪ್ರೈವೇಟ್ ಜನ ಇರಲಿ ಒಂದು ಕಂಪ್ಲೇಂಟ್ ಬಂತಂದ್ರೆ ಇಮಿಜಿಯೇಟ್ಲಿ ಅವ್ರು ಅಟೆಂಡ್ ಆಗುವಂತ ಕೆಲಸ ಮಾಡ್ಕೊಂತ ಗೃಹ ಮಂತ್ರಿಗಳೇ ವಿನಂತಿ ಮಾಡ್ತೀವಿ ಅವ್ರ ಸೂಚನೆ ಕೊಡ್ರಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳ್ತೀವಿ ಲಾ ಅಂಡ್ ಆರ್ಡರ್ ಸಿಚುವೇಶನ್ ಬಹಳ ಹದಗೆಟ್ಟು ಹೋಗ್ಯದ ಮೊನ್ನೆ ಐ ಪಿ ಎಲ್ ದಲ್ಲಿ ನೋಡಿದಂಥ ಮುಗ್ಧ ಜನ ಎಷ್ಟೋ ಜನ ಸತ್ರು ಆ ತಪ್ಪಿಸ್ತಾ ಅಲ್ಲೂ ಕ್ರಮ ಆಗಬೇಕು ಅಲ್ಲಿಯೂ ಎಷ್ಟೋ ಜನ ಸತ್ರು ಆ ಗೇಟ್ಗಳು ಬಂದ ಇಟ್ಕೊಂಡ್ರೆ ಆ ಕಾಲ ತುಳಿತ ಮಾಡಿದ್ರಲ್ಲೇ ಅದು ಇದು ಭಾಳ ದೊಡ್ಡ ಕಂದಿನ ಅದ ಇಡೀ ನಮ್ಮ ಲಾ ಅಂಡ್ ಆರ್ಡ್ರ್ ಹದಗಾಡುತ್ತದೆ ಮನೆ ಮುಖ್ಯಗಳು ಇದನ್ನ ಸರಿಯಾಗಿ ಗಮನಕ್ಕೆ ತಗೊಂಡ ಅದ್ರ ಬಗ್ಗೆ ಸೂಕ್ತವಾದ ಕ್ರಮ ತೆಗೆದುಕೊಳ್ಬೇಕಂತ ನಾವು ಬೆಳಗಾವಿ ವಕೀಲ ಸಂಘದ ಪರವಾಗಿ ನಾವು ಇಡೀ ವಕೀಲ ಸಂಘ ನಮ್ಮ ಎಲ್ಲ ನಮ್ಮ ಜಿಲ್ಲೆಯ ವಕೀಲ ಸಂಘಗಳು ಸಂಪೂರ್ಣವಾಗಿ ನಾವು ಮೊನ್ನೆ ಆದಂತಹ ಇನ್ಸಿಡೆಂಟ್ ಅನ್ನ ಘೋರವಾಗಿ ಕಂಡೇ ಮಾಡ್ತೀವಿ ಅವ್ರ ಮೇಲೆ ಸೂಕ್ತ ಕ್ರಮಗಳ ತೆಗೆದುಕೊಳ್ಬೇಕಂತ ವಿನಂತಿ ಮಾಡ್ತೀವಿ ಎಸ್ ಎಸ್ ಎಸ್ಟಿ ವಕೀಲ ಸಂಘ ಅಧ್ಯಕ್ಷ ರಾಮ್